ಏನು Java, HTML, Python, so ಈ ಎಲ್ಲ ಕೋಡಿಂಗ್ ಲ್ಯಾಂಗ್ವೇಜ್ಗಳು ಕನ್ನಡದಲ್ಲೇ ಕಲಿಬೋದಾ? ಏನು ಪ್ಲೇಸ್ಮೆಂಟ್ ಟಿಪ್ಸ್ ಕೂಡ ಕನ್ನಡದಲ್ಲೇ ಸಿಗ್ತಾ ಇದೆಯಾ? ಪ್ಲೇಸ್ ಆಗಿರೋರು ಅವರವರ ಜರ್ನಿನ ಕನ್ನಡದಲ್ಲಿ ಶೇರ್ ಮಾಡ್ತಾ ಇದ್ದಾರಾ? ಸೊ ಈ ವಿಡಿಯೋಸ್ ಎಲ್ಲ ಎಲ್ಲಿ ಸಿಗ್ತಾ ಇದೆ? ಎಕ್ಸ್ಪ್ಲೋರ್ ಮಾಡ್ತಾ ಹೋಗೋಣ. ಹಾಯ್, ಹೆಲೋ, ನಮಸ್ತೆ, ನಾನು ಉಲ್ಲಾಸ್ USD. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ, ಸೊ ನಾವು ಇಂಜಿನಿಯರಿಂಗ್ ಟೈಮಲ್ಲಿ ಈ ಕಾನ್ಸೆಪ್ಟ್ನ ಅರ್ಥ ಮಾಡ್ಕೋಬೇಕು ಅಂದರೆ, ಅಥವಾ ಕೋಡಿಂಗ್ನ ಕಲಿಬೇಕು ಅಂದರೆ, ಅಥವಾ ಇಂಟರ್ವ್ಯೂ ಪ್ರಿಪ್ರೇಷನ್ಸ್ಗಳನ್ನ ನೋಡಬೇಕು ಅಂದರೆ, ಸೊ ಹಿಂದಿ ಅಥವಾ ಇಂಗ್ಲೀಷ್ ಯೂಟ್ಯೂಬ್ ಚಾನಲ್ಗಳನ್ನ ರೆಫರ್ ಮಾಡ್ತಾ ಇದ್ವಿ. ಸೊ ನಾವೇನೇ ಕಲ್ತರು ನಮ್ಮ ಭಾಷೆಯಲ್ಲಿ ಕಲ್ತ್ರೆ ಅದು ನಮಗೆ ಕನೆಕ್ಟ್ ಆಗುವಂಥ ರೀತಿನೇ ಬೇರೆ ಥರ ಇರುತ್ತೆ. ಸೊ ನಾವು ಫೇಸ್ ಮಾಡಿರುವಂತಹ ಪ್ರಾಬ್ಲಮ್ಗಳು ಇವಾಗಿನ ಸ್ಟೂಡೆಂಟ್ಸ್ಗಳಿಗೆ ಇಲ್ಲ ಅಂತಾನೆ ಹೇಳ್ತೀನಿ. ಯಾಕಂದ್ರೆ ನಮ್ಮ ಕನ್ನಡದಲ್ಲೇ ಎಷ್ಟೊಂದು ಜನ ಕಾಂಟೆಂಟ್ ಕ್ರಿಯೇಟರ್ಸ್ ನಮ್ಮ ಭಾಷೆಯಲ್ಲೇ ವಿಡಿಯೋಸ್ಗಳನ್ನ ಕೊಡ್ತಾ ಇದ್ದಾರೆ, ಕೋರ್ಸ್ಗಳನ್ನ ಪ್ರೊವೈಡ್ ಮಾಡ್ತಾ ಇದ್ದಾರೆ, ಆ ಪ್ಲೇಸ್ಮೆಂಟ್ ಇನ್ಫಾರ್ಮೇಷನ್ಸ್ಗಳನ್ನ ಕೊಡ್ತಾ ಇದ್ದಾರೆ. ಸೊ ಯಾವ್ಯಾವ ಕ್ರಿಯೇಟರ್ಸ್ ಏನೇನು ಇನ್ಫಾರ್ಮೇಷನ್ಸ್ಗಳು ಕೋರ್ಸ್ಗಳನ್ನ ಕೊಡ್ತಾ ಇದ್ದಾರೆ ಅಂದ್ಬಿಟ್ಟು ಸೊ ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೋರ್ ಮಾಡ್ತಾ ಹೋಗ್ತೀನಿ. Java, Python, HTML, CSS, digital marketing, so ಈ ಎಲ್ಲ ಕೋರ್ಸ್ಗಳು ಯಾವ ಯಾವ ಯೂಟ್ಯೂಬ್ ಚಾನಲ್ನಲ್ಲಿ ನಿಮಗೆ ಅವೈಲೇಬಲ್ ಇದೆ, ಅದು ನಮ್ಮ ಕನ್ನಡ ಭಾಷೆಯಲ್ಲಿ ಕಲಿಯೋಕೆ. ಸೊ ಅದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಹಾಗಾಗಿ ಈ ವಿಡಿಯೋನ ನೀವು ಕೊನೆ ತನಕ ನೋಡಿ. ಸೊ ಈ ವಿಡಿಯೋ 100% ನಿಮಗೆ ಹೆಲ್ಪ್ ಆಗೇ ಆಗತ್ತೆ. ಸೊ ನಿಮಗಿಲ್ಲ ಅಂತ ಹೇಳಿದ್ರು ನಿಮ್ಮ ಫ್ಯಾಮಿಲಿಲಿ ಅಥವಾ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರಿಗಾದ್ರೂ ಒಬ್ಬರಿಗೆ ಈ ವಿಡಿಯೋದಲ್ಲಿರುವ ಇನ್ಫಾರ್ಮೇಶನ್ ಯೂಸ್ ಆಗೇ ಆಗತ್ತೆ. ಹಾಗಾಗಿ ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ.
There's nothing wrong with that. Tripping, yeah, we all lose track. I wouldn't mind it.
Shreyas ಅಂತ, ಸೊ ಇಂಜಿನಿಯರಿಂಗ್ ಕ್ರಿಕೆಟರ್ ಅಂತ ಇವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಸೊ ಇವರಿನ first year student. So college life ಯಾವ ತರ ಇರುತ್ತೆ, ಅವ್ರದ್ದು ಜರ್ನಿ ಯಾವ ತರ ಇದೆ ಅಂದ್ಬಿಟ್ಟು ಡಾಕ್ಯುಮೆಂಟ್ರಿ ಮಾಡ್ಕೋತಾ ಇದ್ದಾರೆ. ಸೊ ಇವ್ರು ಇದರಲ್ಲಿ ಇಂಟರ್ನಲ್ಸ್ಗೆ ಪ್ರಿಪೇರ್ ಯಾವ ತರ ಆಗ್ಬೋದು, ಸೊ ಫಸ್ಟ್ ಇಯರ್ ಅಲ್ಲೇ ಲೆಕ್ಚರ್ಸ್ಗಳನ್ನ ಯಾವ ತರ ಇಂಪ್ರೆಸ್ ಮಾಡ್ಬೋದು, ಸೊ ಈ ತರ ವಿಡಿಯೋಸ್ಗಳನ್ನ ಕೊಡ್ತಾ ಇದ್ದಾರೆ. ಸೊ ನೀವ್ ಯಾರಾದ್ರೂ ಫಸ್ಟ್ ಇಯರ್ ಸ್ಟೂಡೆಂಟ್ಸ್ ಆಗಿದ್ರೆ ಅಥವಾ ಇವಾಗ ಇಂಜಿನಿಯರಿಂಗ್ಗೆ ಜಾಯ್ನ್ ಆಗ್ಬೇಕು ಅಂತ ಇದ್ರೆ, ಸೊ ಮೇ ಬಿ ಇವ್ರ ವಿಡಿಯೋಸ್ ನಿಮ್ಗೆ ಹೆಲ್ಪ್ಫುಲ್ ಆಗ್ಬೋದು.
Don't have to be an acrobat. I wouldn't mind it.
So web development ಅಲ್ಲಿ ನೋಡೋದಾದ್ರೆ manjunathshenoykannada ಅಂತ ಇದೆ. ಸೊ ಇವ್ರದ್ದು ಯೂಟ್ಯೂಬ್ ಚಾನಲ್ ಇದೆ. ಸೊ ಇದರಲ್ಲಿ ಇವರು CSS, Java, HTML, so mobile ಅಪ್ಲಿಕೇಶನ್ಸ್ಗಳನ್ನ ನಾವು ಯಾವ ತರ ಡೆವಲಪ್ ಮಾಡ್ಬೋದು, ಸೊ ಲೇಟೆಸ್ಟ್ ಆಗಿ ಇವರು ವೆಬ್ ಡೆವಲಪರ್ ಆಗುವುದು ಹೇಗೆ, ಸೊ ಈ ತರ ಕನ್ನಡ ಕೋರ್ಸ್ಗಳನ್ನ ಪ್ರೊವೈಡ್ ಮಾಡ್ತಾ ಇದ್ದಾರೆ. So mainly concentrating on web development, front end, back end ಅಂತಾನೆ ಹೇಳ್ಬೋದು. ಸೊ ನಿಮ್ಗೆ ಯಾರಿಗಾದ್ರೂ ವೆಬ್ಸೈಟ್ ಡೆವಲಪ್ಮೆಂಟ್ ಅಲ್ಲಿ ಇಂಟ್ರೆಸ್ಟ್ ಇತ್ತು ಅಂದ್ರೆ ನೀವು manjunathshenoykannada ಯೂಟ್ಯೂಬ್ ಚಾನಲ್ನ ನೀವು ವಿಸಿಟ್ ಮಾಡ್ಬೋದು.
All my life, up and down, But always
so interview preparation ಹಾಗೂ CS concept ಕಡೆ ಬರೋದಾದ್ರೆ UpskillinKannada Akash ಅಂತ. ಸೊ ಇವರು ಇಂಟರ್ವ್ಯೂ ಪ್ರಿಪ್ರೇಷನ್ಸ್ಗಳಾಗಿರ್ಬೋದು, ಲೈವ್ ಪ್ರಾಜೆಕ್ಟ್ಸ್ಗಳಾಗಿರ್ಬೋದು, ಸೊ ಇದನ್ನೆಲ್ಲ ಕನ್ನಡದಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಸೊ ಸದ್ಯಕ್ಕೆ ನಾವು 60 ಡೇಸ್ ಚಾಲೆಂಜ್ ಅಂತ ಮಾಡ್ತಾ ಇದ್ದಾರೆ. ಸೊ ಇದರಲ್ಲಿ ಇವರು DBMS concept ಆಗಿರ್ಬೋದು, computer network basics, file and disk management, operating system, so ಈ ಎಲ್ಲ ಕಾನ್ಸೆಪ್ಟ್ಗಳನ್ನ ಕನ್ನಡದಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. So mainly concentrating on CS concept ಅಂತಾನೆ ಹೇಳ್ಬೋದು. ಸೊ ನಿಮಗೇನಾದ್ರೂ ಈ ಕಾನ್ಸೆಪ್ಟ್ಗಳಲ್ಲಿ ಇಂಟ್ರೆಸ್ಟ್ ಇತ್ತು, ಕಲಿಬೇಕು ಅಂತ ಆಸಕ್ತಿ ಇತ್ತು ಅಂದ್ರೆ, ಸೊ ಖಂಡಿತವಾಗ್ಲೂ ನೀವು UpskillinKannada Instagram ಪೇಜ್ನ ಫಾಲೋ ಮಾಡ್ಕೋಬಹುದು ಅಂತಾನೆ ಹೇಳಕ್ ಇಷ್ಟಪಡ್ತೀನಿ.
It seems too late. Love is strong, but some things you don't wanna pass.
Digital marketing ಅಲ್ಲಿ ನೋಡೋದಾದ್ರೆ ನಿಖಿಲ್ ಅಂತ, ಆಡ್ಗೋರಿದಮ್ ಲರ್ನಿಂಗ್ ಅಂತ ಇನ್ಸ್ಟಾಗ್ರಾಮ್ ಪೇಜ್ ಹ್ಯಾಂಡ್ಲಿಂಗ್ ಇದೆ. ಆಡ್ಗೋರಿದಮ್ ಪೇಜ್ ನೇಮೇ ಕ್ರೇಜಿ ಆಗಿಟ್ಟಿದ್ದಾರೆ. So currently is running a course, day 7 learning of digital marketing ಅಂತ. ಸೊ ಇದರಲ್ಲಿ ಇವರು ಲೀಡ್ ಜನರೇಷನ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ಆಡ್ಸ್ ಆಗಿರ್ಬೋದು, ಸ್ಟ್ರಾಟಜೀಸ್ ಆಗಿರ್ಬೋದು, ಫೇಸ್ಬುಕ್ ಅಲ್ಲಿ ಆಡ್ಸ್ ನ ಯಾವ ತರ ರನ್ ಮಾಡ್ಬೋದು, ಸೊ ಈ ತರ ಎಲ್ಲ ಇನ್ಫಾರ್ಮೇಶನ್ಸ್ ಗಳನ್ನ ತಿಳಿಸ್ಕೊಡ್ತಾ ಇದ್ದಾರೆ. So mainly concentrating on digital marketing ಅಂತಾನೆ ಹೇಳ್ಬೋದು. ಸೊ ನಿಮ್ಗೆ ಯಾರಿಗಾದ್ರೂ ಡಿಜಿಟಲ್ ಮಾರ್ಕೆಟಿಂಗ್ ಅಲ್ಲಿ ಇಂಟ್ರೆಸ್ಟ್ ಇದ್ರೆ, ಸೊ ಕಲಿಬೇಕು ಅಂತ ಆಸಕ್ತಿ ಇತ್ತು ಅಂದ್ರೆ, ಸೊ ನೀವು ಆಡ್ಗೋರಿದಮ್ ಲರ್ನಿಂಗ್ ಪೇಜ್ ನ ಫಾಲೋ ಮಾಡ್ಕೋಬಹುದು. ಅಥವಾ ಏನಾದ್ರೂ ಡೌಟ್ಸ್ ಇತ್ತು ಅಂದ್ರೆ ನೀವು ಡೈರೆಕ್ಟ್ ಆಗಿ ನಿಖಿಲ್ ಅವ್ರಿಗೆ DM ಮಾಡ್ಬೋದು.
You don't know me the way that I know you.
So ಇವರು ನಕುಲ ಸಹದೇವ ಅಂತ. ಸೊ ಮೋಸ್ಟ್ಲಿ ಅಣ್ಣ ತಮ್ಮ ಅನ್ಕೊಂತೀನಿ. ಸೊ ಇವರು ಕೂಡ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್. ಸೊ ಇವರು ಜಾಬ್ ರಿಲೇಟೆಡ್ ಕಂಟೆಂಟ್ಗಳನ್ನ ಕೊಡ್ತಾ ಇದ್ದಾರೆ. ಹಾಗೂ CS concept, DBMS ಆಗಿರ್ಬೋದು, ಡೆವಾಪ್ಸ್ ಆಗಿರ್ಬೋದು, SQL ಆಗಿರ್ಬೋದು. ಸೊ ಈ ಇನ್ಫಾರ್ಮೇಶನ್ಸ್ಗಳನ್ನ ಇವರು ವಿಡಿಯೋದಲ್ಲಿ ಕೊಡ್ತಾ ಇದ್ದಾರೆ. And interview questions, important questions ಯಾವ ತರ ಬರುತ್ತೆ ಇಂಟರ್ವ್ಯೂ ಅಲ್ಲಿ, ಹಾಗೂ ಫೈನಲ್ ಇಯರ್ಸ್ ಅಲ್ಲಿ ನಾವು ಏನೇನು ಪ್ರಾಜೆಕ್ಟ್ಸ್ಗಳನ್ನ ಮಾಡ್ಬೋದು, ಸೊ ಈ ಎಲ್ಲ ಇನ್ಫಾರ್ಮೇಶನ್ಸ್ಗಳನ್ನ ಇವ್ರ ವಿಡಿಯೋದಲ್ಲಿ ನಾವು ನೋಡ್ಬೋದು. Like mainly concentrating on interview preparation ಅಂತಾನೆ ಹೇಳ್ಬೋದು. ಸೊ ನೀವು ಯಾರಾದ್ರೂ ಇಂಜಿನಿಯರಿಂಗ್ ಥರ್ಡ್ ಇಯರ್ ಅಥವಾ ಸೆಕೆಂಡ್ ಇಯರ್ ಅಥವಾ ಫೈನಲ್ ಇಯರ್ ಅಲ್ಲಿದ್ರೆ, ಸೊ ಇವ್ರ ವಿಡಿಯೋಸ್ ಮೋಸ್ಟ್ಲಿ ನಿಮಗೆ ಯೂಸ್ ಆಗತ್ತೆ ಅಂತ ಹೇಳ್ತೀನಿ.
Please tell me what you like. There's nothing wrong with that.
So cyber security ಮತ್ತೆ ಎಥಿಕಲ್ ಹ್ಯಾಕಿಂಗ್ ಕಡೆ ಬರೋದಾದ್ರೆ ವಜೀದ್ ಅಂತ ಇದ್ದಾರೆ. ಸೊ ಇವರು ನಿಮಗೆ ಜಾವಾ ಸ್ಕ್ರಿಪ್ಟ್ ಆಗಿರ್ಬೋದು, HTML ಆಗಿರ್ಬೋದು, CSS road map ಆಗಿರ್ಬೋದು, ಸೊ ಈ ಎಲ್ಲ ಕಾನ್ಸೆಪ್ಟ್ಗಳನ್ನ ಕನ್ನಡದಲ್ಲಿ ಕೊಡ್ತಾ ಇದ್ದಾರೆ. So mainly concentrating on ethical hacking ಅಂತಾನೆ ಹೇಳ್ಬೋದು. ಸೊ ನಿಮ್ಗೆ ಯಾರಿಗಾದ್ರೂ ಸೈಬರ್ ಸೆಕ್ಯೂರಿಟಿ ಅಥವಾ ಎಥಿಕಲ್ ಹ್ಯಾಕಿಂಗ್ ಅಲ್ಲಿ ಇಂಟ್ರೆಸ್ಟ್ ಇದ್ರೆ, ಸೊ ಇವ್ರ ವಿಡಿಯೋಸ್ ನಿಮ್ಗೆ ಹೆಲ್ಪ್ಫುಲ್ ಆಗ್ಬೋದು.
I wouldn't mind it if I find it.
So ಇನ್ನೊಬ್ರು akshayhangaragi ಅಂತ. ಸೊ ಇನ್ಸ್ಟಾಗ್ರಾಮ್ ಮತ್ತೆ ಯೂಟ್ಯೂಬ್ ಚಾನಲ್ ಇದೆ. ಸೊ ಇವರು ಯಾರು ಕ್ಯಾಂಡಿಡೇಟ್ಸ್ ಪ್ಲೇಸ್ ಆಗಿರ್ತಾರೆ ಕಂಪ್ನಿಗಳಿಗೆ, ಸೊ ಯಾವ ಕಂಪ್ನಿಲಿ ಪ್ಲೇಸ್ ಆಗಿದ್ದಾರೆ, ಸೊ ಅವ್ರದ್ದು ಇಂಟರ್ವ್ಯೂ ಪ್ರಿಪ್ರೇಷನ್ ಯಾವ ತರ ಇತ್ತು, ಯಾವ್ಯಾವ ಸ್ಕಿಲ್ಸ್ಗಳನ್ನ ಕಲ್ತಿದ್ರು, ಸೊ ಅವ್ರದ್ದು ಜಾಬ್ ಲೈಫ್ ಯಾವ ತರ ಇರತ್ತೆ, ಸೊ ಈ ಎಲ್ಲ ಇನ್ಫಾರ್ಮೇಶನ್ಸ್ಗಳನ್ನ ಅವರು ಪಾಡ್ಕಾಸ್ಟ್ ರೂಪದಲ್ಲಿ ಕೊಡ್ತಾ ಇದ್ದಾರೆ. ಸೊ ನೀವೇನಾದ್ರೂ ಇಂಟರ್ವ್ಯೂಗೆ ಪ್ರಿಪೇರ್ ಆಗ್ತಾ ಇದ್ದೀರಾ ಅಂದ್ರೆ ಮೇ ಬಿ ಇವ್ರ ಚಾನಲ್ ನಿಮ್ಗೆ ಹೆಲ್ಪ್ಫುಲ್ ಆಗ್ಬೋದು.
There's nothing wrong with that.
Don't have to be an acrobat.
So next Mahesh ಅಂತ, ಇವರು algorithms365 ಅಂತ ಇನ್ಸ್ಟಾಗ್ರಾಮ್ ಪೇಜ್ ನ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಸೊ ಇವ್ರ ಪೇಜ್ ಅಲ್ಲಿ ಡೇಟಾ ಸ್ಟ್ರಕ್ಚರ್ ಆಗಿರ್ಬೋದು, ಸೊ ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ನಾವು ಯಾವ ತರ Placement ನ ತಗೋಬಹುದು, ಹೈ ಪೇಯಿಂಗ್ ಜಾಬ್ ನ ನಾವು ಯಾವ ತರ ತಗೋಬಹುದು, ಸೊ ಈ ತರ ಇನ್ಫಾರ್ಮೇಶನ್ಸ್ ಗಳನ್ನ ಇವರು ಕೊಡ್ತಾ ಇದ್ದಾರೆ. ಅಂಡ್ ಸಾಫ್ಟ್ವೇರ್ ಡೆವಲಪರ್ ಪಾತ್ ಯಾವ ತರ ಇರುತ್ತೆ, and problem solving skills, real world projects ನಾವು ಯಾವ ತರ ಸೆಲೆಕ್ಟ್ ಮಾಡ್ಬೋದು, and trending market jobs like data analysis, data scientist. So ಈ ತರ ಜಾಬ್ ಇನ್ಫಾರ್ಮೇಶನ್ಸ್ ಗಳನ್ನ ನೀವು ಇವ್ರ ಪೇಜ್ ಅಲ್ಲಿ ನೋಡಕ್ ಸಿಗತ್ತೆ.
Should I find it?
So ನೀವೇನಾದ್ರೂ 12th board ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇದ್ರೆ ಅಥವಾ CET related informations ಏನಾದರೂ ಬೇಕಿದ್ರೆ, ಸೊ ManojPN ಅಂತ, ಸೊ ಇವ್ರದ್ದು ಯೂಟ್ಯೂಬ್ ಚಾನಲ್ ಇದೆ. ಸೊ ಅವ್ರು ನಿಮಗೆ ಈ ಎಲ್ಲ ಇನ್ಫಾರ್ಮೇಶನ್ಸ್ಗಳನ್ನ ಕೊಡ್ತಾ ಇದ್ದಾರೆ. ಲೈಕ್ ಸ್ಕಾಲರ್ಶಿಪ್, ಸ್ಟೂಡೆಂಟ್ ಸ್ಕಾಲರ್ಶಿಪ್ ಆಗಿರ್ಬೋದು, ಪಾರ್ಟ್ ಟೈಮ್ ಜಾಬ್ ಆಗಿರ್ಬೋದು, ಗೌರ್ಮೆಂಟ್ ಸ್ಕೀಮ್ಸ್ ಆಗಿರ್ಬೋದು, ಈ CETಗೆ ಯಾವ ಥರ ಪ್ರಿಪೇರ್ ಆಗ್ಬೋದು, CET notifications, so ಈ ಎಲ್ಲ ಇನ್ಫಾರ್ಮೇಶನ್ಸ್ಗಳನ್ನ ಇವ್ರು ಪ್ರೊವೈಡ್ ಮಾಡ್ತಾ ಇದ್ದಾರೆ. ಸೊ ನೀವೇನಾದ್ರೂ ಇವಾಗ ಸೆಕೆಂಡ್ PUC exam ಬರೆದು CETಗೆ ಪ್ರಿಪೇರ್ ಆಗ್ತಾ ಇದ್ದೀರಾ ಅಂದ್ರೆ, ಸೊ ಮೇ ಬಿ ಇವ್ರ ವಿಡಿಯೋಸ್ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಅನ್ಕೊಂತೀನಿ.
Come to my rescue. I was caught.
So ಇನ್ನೊಂದು ಹೆಸರು ನಾನು ನೋಡೋದಾದ್ರೆ ಚಂದನ್ ಅಂತ, engineeringinkannada. ಸೊ ಯೂಟ್ಯೂಬ್ಗೆ ತುಂಬಾ ಹಳೆ ಹೆಸರು ಅಂತಾನೆ ಹೇಳ್ಬೋದು. ಸೊ ಕನ್ನಡದಲ್ಲಿ ಪೈಥಾನ್ ನ ಕಲಿಬೋದು ಅಂತ ಕಾನ್ಸೆಪ್ಟ್ ನ ಇಂಟ್ರೊಡ್ಯೂಸ್ ಮಾಡಿದವ್ರೆ ಇವರು. ಸೊ ನಿಮ್ಗೇನಾದ್ರೂ ಕನ್ನಡದಲ್ಲಿ ಪೈಥಾನ್ ಕಲಿಬೇಕು ಅಂತ ಇಂಟ್ರೆಸ್ಟ್ ಇದ್ರೆ, ಸೊ ಇವ್ರ ಯೂಟ್ಯೂಬ್ ಚಾನಲ್ಗೆ ಹೋಗ್ಬಿಟ್ಟು ನೀವು ಕಲಿಬೋದು. ಸೊ ಲೈಕ್ ಕಲಿಯೋದಲ್ಲದೆ ಇಂಟ್ರೆಸ್ಟಿಂಗ್ ಟಾಸ್ಕ್ಗಳನ್ನ ಕೊಟ್ಟಿದ್ದಾರೆ, ಹೋಮ್ ವರ್ಕ್ಗಳನ್ನ ಕೊಟ್ಟಿದ್ದಾರೆ. ಸೊ ನೀವು ಪೈಥಾನ್ ನ ಆರಾಮಾಗಿ ಕಲಿತೀರಾ ಅಂತಾನೆ ಹೇಳ್ಬೋದು. ಸೊ ರೀಸೆಂಟ್ ಆಗಿ ಮಂಜುನಾಥ್ ಅವ್ರ ಜೊತೆ ಕೊಲ್ಯಾಬ್ ಮಾಡಿಬಿಟ್ಟು ವೆಬ್ಸೈಟ್ ಡೆವಲಪ್ಮೆಂಟ್ Course ಕೂಡ ಲಾಂಚ್ ಮಾಡಿದ್ದಾರೆ. ಸೊ ಯಾರಾದ್ರೂ ವೆಬ್ಸೈಟ್ ಡೆವಲಪ್ಮೆಂಟ್ ಇಂಟ್ರೆಸ್ಟ್ ಇತ್ತು ಅಂದ್ರೆ, ಸೊ ಆ ಕೋರ್ಸ್ಗಳು ನಿಮ್ಗೆ ಅವೈಲೇಬಲ್ ಇದೆ ಅಂತಾನೆ ಹೇಳ್ಬೋದು. ಸೊ ಮೇನ್ಲಿ ಕಾನ್ಸಂಟ್ರೇಟಿಂಗ್ ಆನ್ ಈಗ ಕನ್ನಡದಲ್ಲಿ ನಾವು ಕೋಡಿಂಗ್ ನ ಯಾವ ತರ ಮಾಡ್ಬೋದು ಅಂಡ್ ಇಂಟರ್ವ್ಯೂ ಪ್ರಿಪ್ರೇಷನ್ಸ್, ಸೊ ಈ ತರ ವಿಷಯಗಳಲ್ಲಿ ಇವರು ವಿಡಿಯೋಸ್ ನ ಮಾಡ್ತಾ ಇದ್ದಾರೆ. ಸೊ ನೀವೇನಾದ್ರೂ ಇಂಟರ್ವ್ಯೂಗೆ ಪ್ರಿಪೇರ್ ಆಗ್ತಾ ಇದ್ರೆ ಅಥವಾ ನೀವು ಕೋಡಿಂಗ್ ನ ಕಲಿಬೇಕು ಅಂತ ಇದ್ರೆ, ಸೊ ಡೆಫಿನೆಟ್ಲಿ ಇವ್ರ ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಮಾಡ್ಬೋದು ಅಂತಾನೆ ಹೇಳ್ತೀನಿ. ಸೊ ಫೈನಲಿ ನಾನು ನಿಮ್ಮ TechMan Kannada Ullas.
ಸಮಸ್ಯೆಯನ್ನ.
So ನಾನು ವರ್ಕಿಂಗ್ ಪ್ರೊಫೆಷನಲ್ಸ್ ಹತ್ರ ಹೋಗ್ಬಿಟ್ಟು ಇಂಟರ್ವ್ಯೂಗಳನ್ನ ಮಾಡ್ತಾ ಇರ್ತೀನಿ.
నీ చిరునవ్వు.
ಲೈಕ್ ಅವರ ಜಾಬ್ ಜರ್ನಿ ಯಾವ ತರ ಇತ್ತು, ಕರೆಂಟ್ ಮಾರ್ಕೆಟ್ ಅಲ್ಲಿ ಯಾವ್ಯಾವ ಟ್ರೆಂಡಿಂಗ್ ಸ್ಕಿಲ್ಸ್ಗಳನ್ನ ಕಲ್ತ್ಕೊಂಡ್ರೆ ಒಬ್ಬ ಫ್ರೆಶರ್ ಅವರ ಜಾಬ್ನ ಸೆಲೆಕ್ಟ್ ಮಾಡ್ಬೋದು, ಸೊ ಹಾಗೆ ಅವರ ಕಂಪನಿಲಿ ಏನಾದರೂ ಓಪನಿಂಗ್ಸ್ ಇದೆಯಾ, ಸೊ ಈ ಎಲ್ಲ ಇನ್ಫಾರ್ಮೇಶನ್ಸ್ಗಳೊಂದಿಗೆ ನಾನು ಅವ್ರ ಹತ್ರ ಇಂಟರ್ವ್ಯೂ ಮಾಡ್ತಾ ಇರ್ತೀನಿ. ಅಂಡ್ ಸ್ಟಾರ್ಟ್ಅಪ್ ಕಂಪನಿಯ ಪ್ರಾಡಕ್ಟ್ಸ್ ಕೂಡ ನಾನು ರಿವ್ಯೂ ಮಾಡ್ತಾ ಇರ್ತೀನಿ. ಸೊ ನೀವೇನಾದ್ರೂ ಕೆಲಸನ ಹುಡುಕ್ತಾ ಇದ್ದೀರಾ ಅಥವಾ ಲೇಟೆಸ್ಟ್ ಟೆಕ್ನಾಲಜಿ ರಿಲೇಟೆಡ್ ಇನ್ಫಾರ್ಮೇಶನ್ಸ್ಗಳನ್ನ ತಿಳ್ಕೊಬೇಕು ಅಂದ್ರೆ, ಸೊ ನೀವು ನನ್ನ ಪೇಜ್ನ ಫಾಲೋ ಮಾಡ್ಬೋದು, ಹಾಗೆ ರೆಗ್ಯುಲರ್ ಆಗಿ ವಿಡಿಯೋಸ್ನ ಚೆಕ್ ಮಾಡ್ತಾ ಇರ್ಬೋದು. ಸೊ ಇದು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೋರ್ ಮಾಡಿರುವಂತಹ ಕಾಂಟೆಂಟ್ ಕ್ರಿಯೇಟರ್ಸ್ ಇನ್ಫಾರ್ಮೇಶನ್ ಆಗಿತ್ತು. ಸೊ ಇವರೆಲ್ಲ ಒಂದಲ್ಲ ಒಂದು ರೀತಿಲಿ ನಿಮ್ಮ CareerGrowthಗೆ ಹೆಲ್ಪ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಲೈಕ್ ನಿಮ್ಮ ಸ್ಕಿಲ್ ಡೆವಲಪ್ ಮಾಡ್ಕೊಳೋದಕ್ಕಾಗಿರ್ಬೋದು, Placement ಪ್ರಿಪ್ರೇಷನ್ಸ್ಗಾಗಿರ್ಬೋದು, ಕರೆಂಟ್ ಮಾರ್ಕೆಟ್ ಅಲ್ಲಿ ಯಾವ್ಯಾವ ಸ್ಕಿಲ್ಸ್ ಟ್ರೆಂಡಿಂಗ್ ಇದೆ ಅದನ್ನ ಕಲಿಯೋದಕ್ಕಾಗಿರ್ಬೋದು. ಸೊ ಇದೆಲ್ಲ ಇವರ ಚಾನೆಲ್ಸ್ಗಳಲ್ಲಿ ಅಥವಾ ಇವರ ಇನ್ಸ್ಟಾಗ್ರಾಮ್ ಪೇಜ್ಗಳಲ್ಲಿ ಅವೈಲೇಬಲ್ ಇರುತ್ತೆ. ಸುಮ್ಮನೆ ಟೈಮ್ ಪಾಸ್ಗೆ ಯಾರ್ದೋ ಮದುವೆ ವಿಡಿಯೋನೋ ಅಥವಾ ಗೃಹ ಪ್ರವೇಶದ ವಿಡಿಯೋನೋ ನೋಡೋ ಬದಲು ಸೊ ಈ ವಿಡಿಯೋಸ್ಗಳನ್ನ ನೀವು ನೋಡ್ತಾ ಇದ್ರೆ ನಿಮ್ಮ ಕೆರಿಯರಲ್ಲಿ ಒಂದು ಒಳ್ಳೆ ಗ್ರೋತ್ನ ನೋಡ್ಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಇದು ಈ ವಿಡಿಯೋದ ಉದ್ದೇಶ ಆಗಿತ್ತು. ಸೊ ಇದೇ ರೀತಿಯ ಹೆಚ್ಚಿನ ಟೆಕ್ನಾಲಜಿ ರಿಲೇಟೆಡ್ ಕಂಟೆಂಟ್ಗಳಿಗಾಗಿ ಹಾಗೂ ಜಾಬ್ ರಿಲೇಟೆಡ್ ವಿಡಿಯೋಸ್ಗಳಿಗಾಗಿ TechMan Kannada YouTube channel ಹಾಗೂ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡ್ಕೊಳ್ಳಿ.